ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಕೇರ್ ಆಫ್ ಅಡ್ರೆಸ್ ಆಗುತ್ತಿದೆ ಕನಕಗಿರಿ ವಿಧಾನಸಭಾ ಕ್ಷೇತ್ರ. ಕನಕಗಿರಿ ವಿಧಾನಸಭಾ ಕ್ಷೇತ್ರಾದ್ಯಂತ ಅಕ್ರಮ ಮದ್ಯ ಮಾರಾಟ ನಡೆಯುತ್ತಿದೆ, ಅಕ್ರಮ ಮರಂ ಗಣಿಗಾರಿಕೆ ನಡೆಯುತ್ತಿದೆ, ಅಕ್ರಮ ಮಣ್ಣು ಗಣಿಗಾರಿಕೆ ನಡೆಯುತ್ತಿದೆ, ಅಕ್ರಮ ಮರಳು ಗಣಿಗಾರಿಕೆ ನಡೆಯುತ್ತಿದೆ. ಜೊತೆಗೆ ಓಸಿ ಇಸ್ಪೀಟ್ಗಳಂತೂ ಮಿತಿ ಮೀರಿ ಹೋಗಿವೆ. ಇವು ಯಾವ ನಮಗೆ ಗೊತ್ತೇ ಇಲ್ಲ, ಇವು ಯಾವ ನಮ್ಮ ಕಣ್ಣಿಗೆ ಕಾಣುತ್ತಿಲ್ಲ ಎನ್ನುವಂತೆ ವರ್ತಿಸುತ್ತಿದ್ದಾರೆ ಕ್ಷೇತ್ರದ ಶಾಸಕ ಶಿವರಾಜ್ ಎಸ್ ತಂಗಡಗಿ. ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡುತ್ತಿರುವುದು ವಿಪರ್ಯಾಸದ ಸಂಗತಿ. ಸಂವಿಧಾನಾತ್ಮಕವಾಗಿ ಪ್ರಜೆಗಳ ಹೆಸರಲ್ಲಿ ಪ್ರಮಾಣ ವಚನ ಮಾಡಿ ಪ್ರಜಾ ಹಿತಾಸಕ್ತಿಯನ್ನೇ ಮರೆತರೆ ಸಚಿವ ಶಿವರಾಜ್ ಎಸ್ ತಂಗಡಗಿ ಎನ್ನುವಂತಹ ಪ್ರಶ್ನೆ ಈ ಉದ್ಭವಿಸುತ್ತಿದೆ. ಈ ಎಲ್ಲ ಅಕ್ರಮ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಜೊತೆಯಾಗಿ ಇನ್ನೊಂದು ದೊಡ್ಡ ದಂಧೆ ನಡೆಯುತ್ತಿದೆ. ಅದೇ ಅಕ್ರಮ ಪಡಿತರ ಅಕ್ಕಿ ಮಾರಾಟ ದಂಧೆ. ಬಡವರ ಹೊಟ್ಟೆ ಸೇರಬೇಕಾದ ಪಡಿತರ ಅಕ್ಕಿಯಿಂದ ಕೋಟಿ ಕೋಟಿ ಹಣ ಸಂಪಾದನೆ ಮಾಡುತ್ತಿದ್ದಾರೆ ಅಕ್ರಮ ಅಕ್ಕಿ ದಂಧೆಕೋರರು. ಕೂಲಿ ಆಳುಗಳ ಮೂಲಕ ಮನೆ ಮನೆಗೆ ಹೋಗಿ ಪಡಿತರ ಅಕ್ಕಿಯನ್ನು ಶೇಖರಣೆ ಮಾಡಿಕೊಂಡು ಅದನ್ನು ಪಾಲಿಶ್ ಮಾಡಿ ಸೋನಾ ಮಸೂರಿ ಅಕ್ಕಿ ಜೊತೆ ಕಲಬೆರಕೆ ಮಾಡಿ ಆ ಮೂಲಕ ಕೋಟ್ಯಾಂತರ ರೂಪಾಯಿಗಳನ್ನು ಗ್ರಾಹಕರಿಗೆ ಮೋಸ ಮಾಡುವುದಲ್ಲದೆ ಇನ್ನು ಹಲವು ಕಾನೂನು ಬಾಹಿರ ಚಟುವಟಿಕೆಗಳ ಮೂಲಕ ಈ ಪಡಿತರ ಅಕ್ಕಿಯನ್ನು ದುರುಪಯೋಗಪಡಿಸಿಕೊಂಡು ಹಣ ಗಳಿಸುತ್ತಿದ್ದಾರೆ ಈ ಅಕ್ರಮ ಪಡಿತರ ಅಕ್ಕಿ ದಂಧೆಕೋರರು. ಈ ಅಕ್ರಮ ಪಡಿತರ ದಂಧೆಕೋರರ ಚರಿತ್ರೆ ಹೇಳಬೇಕಾದರೆ ಈ ಒಂದು ಎಪಿಸೋಡ್ ಸರಿ ಹೋಗುವುದಿಲ್ಲ. ಅಕ್ರಮ ಪಡಿತರ ದಂಧೆಕೋರರಿಗೆ ಯಾವುದೇ ಕಾನೂನಿನ ಅಂಜಿಕೆ ಇಲ್ಲ, ಯಾವುದೇ ಅಧಿಕಾರಿಗಳ ಭಯವಿಲ್ಲ, ಯಾವುದೇ ಹೋರಾಟಗಾರರ ಕಿಂಚಿತ್ತು ಅಳುಕಿಲ್ಲ. Don't care, ನಮ್ಮಿಂದ ಅವರಿದ್ದಾರೆ, ನಮ್ಮಿಂದ ಇವರಿದ್ದಾರೆ ಅಂತ ಹೇಳುತ್ತಲೇ ಹಾಡಹಗಲೇ ಟೆನ್ ವೀಲರ್ಗಳ ಲಾರಿಗಳ ಮೂಲಕ ಕಂಟೈನರ್ಗಳಲ್ಲಿ ಅಕ್ಕಿಯನ್ನು ಲೋಡ್ ಮಾಡಿ ಸಾಗಿಸುತ್ತಾರೆ. ಹೀಗೆ ಸಾಗಿಸುವಂಥ ಸಂದರ್ಭದಲ್ಲಿಯೇ ಈ ಕಂಟೈನರ್ಗಳಲ್ಲಿ ಸಿಕ್ಕಿರುವ ಅಕ್ಕಿಯನ್ನು ಕಾರಟಗಿ ಪೊಲೀಸರು ಪತ್ತೆ ಹಚ್ಚಿ ಸಂಬಂಧಪಟ್ಟ ಫುಡ್ ಇನ್ಸ್ಪೆಕ್ಟರ್ಗಳನ್ನು ಠಾಣೆಗೆ ಕರೆಸಿಕೊಂಡು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ.
ರಮೇಶ, ಸರಿ, ಹೇಳಕ್ಕೆ ತಡಿ. ಹಾಕ್, ಡೋರ್ ಹಾಕ.
ಕೈ ತಕ ಸ್ವಲ್ಪ.
ನನ್ನ ಹೆಸರು ಗಂಗಣ್ಣ ಅಂತೇಳಿ, ಮಾದಿಗ ದಂಡೋರ ಜಿಲ್ಲಾ ಕಾರ್ಯಾಧ್ಯಕ್ಷರು, ಊರು ಸಿದ್ದಾಪುರ. ಇದು ಇದರೊಳಗೆ ಅನುಮಾನ ಬಂದು ಇವತ್ತು ಅಕ್ಕಿ ಲೋಡ್ ಮಾಡ್ಕೊಂಬಂದಾರ, ಸೊಸೈಟಿ ಅಕ್ಕಿ ಅಂತ ಲೋಡ್ ಮಾಡ್ಕೊಂಬಂದಾರ ಅಂತ ಅನುಮಾನ ಬಂದು ಗಾಡಿ ತಬ್ಬಿದಾರೆ ನಮ್ಮವರು. ಇದನ್ನು ಅಕ್ರಮವಾಗಿ ಭಾಳಷ್ಟು ಜನರು ಇವತ್ತು ಇದನ್ನೇ ದಂಧೆ ಮಾಡ್ತಾರೆ. ಏನೋ ಹೋರಾಟಗಳು ಯಾರೋ ವಿಚಾರ ಹೋರಾಟ ಅಂತ ಹೋದ್ನಂದ್ರೆ ಅದನ್ನು ಬಡಿ ಬಡಸ ಮೂಮೆಂಟ್ ಅದಾರ ಅವರು. ಭಾಳಷ್ಟು ಅಕ್ರಮ ಅಕ್ರಮವಾಗಿ ದಂಧೆಗಳು ಮಾಡಿ ಜನರನ್ನು ಭಾಳಷ್ಟು ಕಿತ್ತಿ ತಿಂತಿದ್ದಾರೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಕೂಡಲೇ ಪರಿಶೀಲನೆ ಮಾಡಿ ಕೇಸ್ ಮಾಡ್ಬೇಕಂತ ತಮ್ಮಲ್ಲಿ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊತಿದ್ದೀನಿ. ಮತ್ತು ಯಾವುದೇ ಒಂದು ಹೋರಾಟಗಾರರುಗಳು ಹೋರಾಟಗಾರರಿಗೆ ಏನನ್ನ ಕೇಳಕ್ಕೆ ಹೋದರೆ ಭಾಳಷ್ಟು ಕೊಲೆ ಮಾಡೋ ಮೂಮೆಂಟ್ ಇವ್ರು ದಂಧೆ ಮಾಡೋರು ಹೊರತು ಅಕ್ರಮವಾಗಿ ರೊಕ್ಕ ದುಡ್ಡು ಮಾಡ್ಕೊಂಡು ಈ ರೀತಿ ಮಾಡಕ್ಕೆ ಹಚ್ಚಿದಾರೆ. ಇದನ್ನು ಕೂಡಲೇ ಸ್ವಲ್ಪ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಪರಿಶೀಲನೆ ಮಾಡಿ ಅದು ಕೇಸ್ ಆಗ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಿದ್ದೀನಿ.